Hi friends, welcome to my channel. Nimma mane magalu Shilpa ಮಾಡೋ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮದೇವ್ರಿ. ಇವತ್ತು ಸಂಡೇ ಅಲ್ರಿ, ನಮ್ಮ ಏರಿಯಾದಾಗ ಭರ್ಮಪ್ಪಂದು ಪೂಜೆ ಇಟ್ಕೊಂಡಾರ್ರಿ. ಹಾಗಾಗಿ ಇವತ್ತು ಭರ್ಮಪ್ಪನ ಪೂಜೆನ ಮಾಡಾಕತ್ತಾರ ನೋಡ್ರಿ. ಈ ಲಾಗು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ, ಬನ್ನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್ ಅಂದ್ಲೇನ? ಆಕಿನ ಕರ್ಕೊಂಬರ್ಬೇಕಾಗಿತ್ತು. ಒಂದೆರಡು ಮಂಡಕ್ಕಿ ಇಸ್ಕ.
ಪೂಜೆ ಮುಗ್ಸ್ಕೊಂಬಂದು ರೀ. ಇಪ್ಪಟ ನಾಷ್ಟ ಮಾಡ್ಬೇಕಲ್ರಿ, ಪಡ್ಡು ಮಾಡಾಕತ್ತಾನೆ. ಅದಕ್ಕೆ ಚಟ್ನಿ ರೆಡಿ ಮಾಡ್ಕೊಳಕತ್ತಾನ ನೋಡ್ರಿ.
ಪಡ್ಡಿಗೆ ಮೊದಲು ಚಟ್ನಿ ಮಾಡ್ಕೊತೇನೆ ರೀ ಊಟಕ್ಕೆ. ಅಲ್ಲೇ ಇವತ್ತು ಪ್ರಸಾದ ಇಟ್ಟಾರ್ರಿ ದೇವರಿಂದ. ಈಗ ಹೋಗಿ ಎಲ್ಲರಿಗೂ ಉಡಿ ಅದನ್ನ ತುಂಬಿಸ್ಕೊಂಬಂದ್ರಲ್ರಿ. ಅಲ್ಲಿ ಮೆಣ್ಸಿನ್ಕಾಯಿ ಈ ಥರ ಮೆಣ್ಸಿನ್ಕಾಯಿ ಹುರಿದು ಹಾಕ್ಯಂದ್ರೆ ಚಟ್ನಿ ಬೇಗ ಹಾಳಾಗಲ್ಲ ನೋಡಿರಿ. ಒಂಥರ ಬಿಸಿ ಮಾಡಲಿಲ್ಲ ಅಂದ್ರೆ ನಡಿತೈತೆ ನೋಡಿರಿ. ಈ ಥರ ಮೆಣ್ಸಿನ್ಕಾಯಿ ಬಿಸಿ ಮಾಡ್ಕ್ಯಂಡು ಹಾಕ್ಯಂದ್ರೆ. ಇವತ್ತು ವರ್ಷ ಮಾಡ್ತಾರೆ ಶ್ರಾವಣದ್ದು ವಾ ಕಡೆ ವಾರಲ್ಲ, ಹಾಗಾಗಿ ಭರಮಪ್ಪಗೆ ಪ್ರತಿ ಇದು ಎಲ್ಲರೂ ಸೇರಿ ಪಟ್ಟಿ ಹಾಕಿ ಇದು ಮಾಡ್ತಾರೆ, ಅಭಿಷೇಕ ಅದನ್ನು ಮಾಡಿಸ್ತಾರೆ. ಇವಾಗ ಚಟ್ನಿನ ರೆಡಿ ಮಾಡಿ ಆಮೇಲೆ ಇವತ್ತು ಊಟದ್ದು ಅಲ್ಲೇ ಐತಲ್ರಿ. ಇವತ್ತು ಚ ಬೆಳಗ್ಗೆ ನಾಷ್ಟ ಅಷ್ಟ ಮಾಡೋದ್ರಿ ನೋಡಿರಿ. ಇದನ್ನ ಹೋಗಿ ಇವಾಗ ಮಿಕ್ಸಿಗೆ ಹಾಕೊಂಬರ್ತಾನೆ ರೀ, ಪೇಸ್ಟ್ ಮಾಡ್ಕೊಂಡು ಬರ್ತಾನೆ, ಚಟ್ನಿ ರೆಡಿ ಆಗ್ತೈತಿ. ಪಡ್ಡು ಮಾಡಾಕತ್ತಾನೆ, ಚಟ್ನಿ ರೆಡಿ ಆಯ್ತು. ನಾನಂತೂ ಪ್ರತಿಯೊಬ್ಬರು ವಿಡಿಯೋನ
ಯೂಟ್ಯೂಬ್ ಇವಾಗ ಹೊಸದಾಗಿ ಚಾಲೂ ಮಾಡೇನಲ್ರಿ, ಹಾಗಾಗಿ ಪ್ರತಿಯೊಬ್ಬರದ್ದು ನೋ ಈ ವಿಡಿಯೋನ ಪ್ರತಿಯೊಬ್ಬರದ್ದು ಶಿಲ್ಪಾ ಸಿಸ್ಟರ್ ಆಗಲಿ, ರುಕ್ಮಿಣಿ ಸಿಸ್ಟರ್ಸ್ ಆಗಲಿ, ಮತ್ತು ಮುದ್ದು ಕೃಷ್ಣ ಲಾಗ್ ಚಾಲೂ ಮಾಡ್ಯಾರಲ್ಲ ಅಮ್ಮರಂತೂ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ತಿಳಿಸಿ ಹೇಳ್ಕೊಡ್ತಾರೆ. ಪ್ರತಿಯೊಬ್ರದ್ದು ವಿಡಿಯೋಸ್ ನೋಡ್ತಾನೆ ನೋಡಿರಿ. ಯಾಕಂದ್ರೆ ನಾವೀಗ ಹೊಸಬ್ರು, ಅವ್ರಿಂತ್ರ ಕಲಿಯೋದು ಭಾಳ ಐತಿ ನಮಗೆ. ಒಬ್ಬೊಬ್ಬರು ಒಂದೊಂದು ಥರ ಟ್ಯಾಲೆಂಟು, ಒಬ್ಬೊಬ್ಬರು ಒಂದೊಂದು ಥರ ಚೆನ್ನಾಗಿ ಮಾತಾಡ್ತಾರೆ. ಎಲ್ಲರೂ ಪ್ರತಿಯೊಬ್ಬರು ಎಲ್ಲರ ವಿಡಿಯೋಸ್ ಆಗಲಿ ಎಲ್ಲರದ್ದಾಗಲಿ ನನಗಂತೂ ಭಾಳ ಇಷ್ಟ ಆಗ್ತೈತೆ ರೀ. ಈಗ ನೋಡಿರಿ ನನ್ನ ಲ್ಯಾಂಗ್ವೇಜ್, ನನ್ನ ಭಾಷೆ ಎಷ್ಟು ಒಂಥರ ಹಳ್ಳಿ ಒಳಗೆ ಮಾತಾಡ್ದಂಗೆ ಆಕತಿ, ಅಷ್ಟು ಇದಾಗಲ್ಲ. ಈಗ ನಾವು ಹುಟ್ಟಿ ಬೆಳೆದದ್ದೆಲ್ಲ ಹಳ್ಳಿ ಒಳಗಂತ್ರ ಇವಾಗ ಸಡನ್ಲಿ ಭಾಷೆ ಚೇಂಜ್ ಆಗ್ಬೇಕಂದ್ರೆ ಕಷ್ಟ ಅಲ್ರಿ, ಆಗಂಗಿಲ್ಲ. ಮತ್ತು ಆದರೂ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಪ್ರತಿಯೊಂದು ವಿಡಿಯೋಕ್ಕೆ. ನನಗೆ ಇಷ್ಟು ನಾನು ಹಾಕಿದ ವಿಡಿಯೋಕ್ಕೆಲ್ಲ ಸಪೋರ್ಟ್ ಸಿಕ್ಕವು. ಇನ್ನು ಮುಂದೂ ಈಗ ಇರಲಿ ರೀ ನಿಮ್ಮ ಸಪೋರ್ಟು. ಇವಾಗ ಒಂದು ಒಳ್ಳೆ ಮಾಡಿ ತೆಗಿಯಾಕತ್ತಾನ ರೀ. ನಾನು ಭಾಷೆ ಚೇಂಜ್ ಮಾಡ್ಕೆ ಅಂತಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ಭಾಷೆ ಚೇಂಜ್ ಮಾಡ್ಕೊಳಕಂದ್ರೆ ಈಗ ಸಡನ್ಲಿ ಒಂದೇ ಪಟ್ಟಿಗೆ ಅದು ಚೇಂಜ್ ಆಗಲ್ಲ ರೀ. ಯಾಕಂದ್ರೆ ನಾನು ನಾವು ಬೆಳೆದಂಥ ವಾತಾವರಣನ ಹಂಗೆ ಇರ್ತೈತೆ ರೀ. ಆದ್ರೆ ಚೇ ಹೋಗ್ತಾ ಹೋಗ್ತಾ ನೋಡಿರಿ ಈಗ ಇಷ್ಟು ವೀಡಿಯೋನ ಹಾಕ್ಸಿ ಮಾಡಿದ್ವಿ. ನನಗೆ ಫಸ್ಟ್ ಯೂಟ್ಯೂಬ್ ಏನು ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಯೂಟ್ಯೂಬ್ ಒಳಗೆ ಯಾವ ಥರ ಮಾಡ್ಬೇಕು, ಯಾವ ಥರ ಅನ್ನೋದು ಗೊತ್ತಿಲ್ಲ. ಸ್ಟೆಪ್ ಬೈ ಸ್ಟೆಪ್ ನಮ್ಮ ಎಲ್ಲ ಯೂಟ್ಯೂಬರ್ಸ್ ಅವ್ರು ಮಾಡಿದ ಸಲಹೆಗಳು, ಅವ್ರು ಹೇಳೋಂಥ ಇದು ಪ್ರತಿಯೊಬ್ರದ್ದು ಒಂದೊಂದು ಇಶ್ ಕಂಟೆಂಟ್ ಒಬ್ಬೊಬ್ರದ್ದು ಇಷ್ಟ ಆಗ್ತೈತೆ ರೀ. ನಾವು ಈಗ ಈ ಯೂಟ್ಯೂಬ್ ಓಪನ್ ಮಾಡ್ಬೇಕಂದ್ರೆ ಏನಾದರೂ ಉದ್ದೇಶನಾರು ಇರ್ತೈತೆ ರೀ. ಹಂಗೆ ಅಂದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ನಮಗೆ ಎಲ್ಲರ್ದು ಈ ಥರ ಈಗ ಹೆಂಗೆ ಸಪೋರ್ಟ್ ಸಿಕ್ಕತ್ತಲ್ಲ ರೀ, ಈ ಥರ ಪ್ರತಿಯೊಬ್ರದ್ದು ಸಪೋರ್ಟು ಇದೇ ಥರ ಬೇಕು ರೀ. ಇನ್ನು ಮುಂದಾದರೂ ನಾನು ಪ್ರತಿಯೊಂದು ವೀಡಿಯೋನಾದರೂ ನನಗೆ ಅನಿಸ್ತತಿ, ನಾನು ಎಷ್ಟು ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನನ್ನ ಭಾಷೆ ಹೆಂಗಾಗ್ತವಂತ. ಏನು ಮಾಡೋಣ್ರಿ, ನಾವಿರೋದು ಹಳ್ಳಿ ಒಳಗೆ, ಇಷ್ಟು ದಿನ ಮಾತಾಡಿದ್ದು ಅದೇ ಭಾಷೆ ಸಡನ್ಲಿ ಚೇಂಜ್ ಆಗ್ಬೇಕಂದ್ರೆ ಕಷ್ಟ ರೀ. ಸ್ವಲ್ಪ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಮಾಡ್ಕೊಂತಾನೆ. ನಮ್ಮ ಸುಮಂತ್ ಬಂದು ನೋಡ್ರಿ, ಏನಪ್ಪ ಪಡ್ಡು ಅಂದ್ರೆ ದೋಸೆ ಅಂತಾನೆ, ದೋಸೆ ಅಂದ್ರೆ ಪಡ್ಡು ಅಂತ ನಮ್ಮ ಸುಮಂತ್. ಈಗ ಅವ ಮತ್ತು ಅಲ್ಲೇ ಇವತ್ತು ಅಡುಗೆ ಮಾಡಂಗಿಲ್ಲ ಅಲ್ರಿ, ಇಲ್ಲೇ ನಮ್ಮ ಮನೆ ಮುಂದೆನೇ ಐತಿ ದೇವ್ ದೇವರು. ಹಾಗಾಗಿ ಎಲ್ಲರೂ ಇಪ್ಪಟ ಈ ಏರಿಯಾದವರು ಇವತ್ತು ಊಟಕ್ಕೆ ಎಲ್ಲರೂ ಅಲ್ಲೇ ಇದು ಮಾಡ್ತಾರೆ, ಹೇಳ್ತಾರೆ ಯಾರು ಅಂದು. ಮತ್ತು ಬೆಳಗ್ಗೆ ನಾಷ್ಟ ಮಾಡೋಕೆ ಮತ್ತು ನಾನು ಪಡ್ಡು ಮಾಡೋಕೆ ಅಂದ್ಕೊಂಡಿದ್ದೆ. ಅವಂಗೆ ದ್ವಾಸೆ ಬೇಕಂತ ಈ ಪಟ ದೋಸೆ ಮಾಡ್ತೇನೆ ರೀ ಅವಂಗೆ. ರೆಡಿ ಆದವು, ಪಡ್ಡುನ ರೆಡಿ ಆದವು ರೀ. ಈ ಪಟ ನೋಡಿರಿ ಸುಡ್ತಾವು. ಸುಮಂತಗೆ ದೋಸೆ ಅಂತ ಅವ್ನು ದೋಸೆ ತಕೊಂಡವನ. ನಾವಲ್ರಿ ಇಬ್ಬಳಾರ್ಗೆ ಸಾಕಂದು ಸ್ವಲ್ಪ ಮಾಡ್ಯಾನ, ಉಳ್ಕಿದ ಹಿಟ್ಟು ಹಂಗೆ ತೆಗೆದಿಟ್ಟನ್ರಿ. ಎಷ್ಟು ಬೇಕಲ್ಲ ಅಷ್ಟ ಮಾಡ್ಕೋಬೇಕು. ಸುಳ ಎಷ್ಟು ಫ್ರಿಜ್ ಒಳಗೆ ಇಟ್ವಿ ಅಂದ್ರೆ ಅದೇನು ಹಾಳಾಗಲ್ಲಲ್ರಿ ಹಿಟ್ಟು. ಹಾಗಾಗಿ ಸ್ವಲ್ಪ ನಮಗೆ ಬೇಕಾದಷ್ಟು ಅಷ್ಟ ಮಾಡ್ಕೊಂಡಾನ ನೋಡಿರಿ. ಬರ್ರಿ ನಾಷ್ಟ ಮಾಡೋಣ. ಹತ್ರನ ಆಯ್ತು ನೋಡ್ರಿ, ಎಲ್ಲರೂ ಇಲ್ಲೇ ನೀಡ್ಸ್ಕೊಂಬಂದು ಬಂದು ಅವ್ರವ್ರ ಮನ್ಯಾಗ ಊಟ ಮಾಡಕತ್ತಾರ.
ಈ ಥರ ಪ್ರಸಾದ ಮಾಡ್ಯಾರ, ಕೇಸರಿ ಬಾತ್ ಪಲಾವ್ ರೀ. ಪ್ರಸಾದ ಇಸ್ಕೊಂಬಂದಿದ್ವಲ್ಲ ರೀ, ಎಲ್ಲರೂ ಮನೆಗೆ ಹೋಗಿ ಹೋಗಿ ಊಟ ಮಾಡಕತ್ತಾರೆ. ಹಂಗಾಗಿ ನಾವು ಇಸ್ಕೊಂಬಂದೇವಿ. ನಾವು ಮನ್ಯಾಗ ಪ್ರಸಾದ ಊಟ ಮಾಡಾಕತ್ತೇವೆ ನೋಡ್ರಿ. ನೋಡ್ರಿ ನಮ್ಮ ಸುಮಂತ್ ಹೆಂಗೆ ಕೂತಾನ ನಾನು ನೋಡ್ರಿ. ಹಾಂ ನೋಡ್ರಿ, ದೊಡ್ಡ ಸುಮಂತ. ಹ್ಞೂ ಯಾವಾಗ ಉಣ್ಬೇಕಾಗೈತೆ ನೋಡ್ರಿ ಎಷ್ಟು.
ನೋಡಿರಿ, ಬೆಳಗ್ಗಿನಿಂದ ಮಧ್ಯಾಹ್ನವರೆಗೂ ಇಷ್ಟ ಆತ್ರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕಿರಿ ಫ್ರೆಂಡ್ಸ್.